ನಮಸ್ಕಾರ ಸ್ನೇಹಿತರೆ, ನೀವು ಹಣಕಾಸಿನ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ? ಎಷ್ಟೇ ಕೆಲಸವನ್ನು ಮಾಡಿದ್ರೂ ಅಥವಾ ವ್ಯಾಪಾರ ಕೂಡ ಮಾಡ್ತಾ ಇದ್ರೂ ಹಣಕಾಸಿನ ಸಮಸ್ಯೆ ನಿಲ್ತಾ ಇಲ್ವಾ? ದಿನನಿತ್ಯ ನಾವು ವಹಿವಾಟು ಚೆನ್ನಾಗಿ ನಡೀತಾ ಇದೆ, ಆದರೂ ನಾವು ಸಂಪಾದನೆ ಮಾಡ್ತಾ ಇದ್ದೀವಿ, ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಬರೀ ಸಾಲಕ್ಕೆ ಹೋಗ್ತಾ ಇದೆ ಅನ್ನುವಂಥವ್ರು, ಅಥವಾ ಯಾರಿಗಾದರೂ ನೀವು ಹಣವನ್ನು ಕೊಟ್ಟಿದ್ದು ಅವರು ವಾಪಸ್ ಕೊಡ್ತಾ ಇಲ್ವಾ, ಆ ಥರದ್ದೇನಾದರೂ ಒಂದು ಸಮಸ್ಯೆ ನಿಮಗೆ ಕಾಡ್ತಾ ಇದ್ದರೆ ಅಥವಾ ಲಕ್ಷ್ಮೀ ಆಕರ್ಷಣೆ ನಿಮಗೆ ಆಗ್ತಾ ಇಲ್ಲ ಅನ್ನುವಂಥವ್ರು ಈ ತಂತ್ರವನ್ನು ಇವತ್ತೇ ಮಾಡಿ ವೀಕ್ಷಕರೇ. ಕೆಂಪು ಗುಲಗಂಜಿಯನ್ನು ಕೇಳಿರ್ತೀರಾ, ನೋಡಿರ್ತೀರಾ. ಆ ಥರದ ಕೆಂಪು ಗುಲಗಂಜಿಯನ್ನು 51 ಸಂಖ್ಯೆಯಲ್ಲಿ ತೆಗೆದುಕೊಳ್ಳಿ. ಅದನ್ನು ಕೆಂಪು ಬಟ್ಟೆಗಳಲ್ಲಿ ಹಾಕಿ ಕೆಂಪು ದಾರದಿಂದ ಕಟ್ಟಿ. ಯಾವುದಾದ್ರೂ ಒಂದು ಶುಕ್ರವಾರದ ದಿನದಂದೇ ಒಂದು ತಂತ್ರವನ್ನು ಮಾಡಬೇಕು. ಮಹಾಲಕ್ಷ್ಮಿಯನ್ನು ಸ್ಮರಣೆ ಮಾಡಬೇಕು ಅಥವಾ ಕನಕಧಾರ ಸ್ತೋತ್ರವನ್ನು, ಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳಿ ಆ ದೇವರ ಮನೆಯಲ್ಲಿಟ್ಟು ಆ ಗಂಟಿಗೆ ಏನು ಕೆಂಪು ಗುಲಗಂಜಿ 51 ಕೆಂಪು ಗುಲಗಂಜಿಯನ್ನು ಹಾಕಿ ಕಟ್ಟಿರ್ತೀರ, ಕೆಂಪು ದಾರ ಮತ್ತು ಕೆಂಪು ಬಟ್ಟೆಯಿಂದ ಕಟ್ಟಿರುವಂತಹ ಒಂದು ಗಂಟನ್ನು ದೇವರ ಸನ್ನಿಧಿಯಲ್ಲಿಟ್ಟು ಇನ್ನು ಮುಂದೆ ಯಾವುದೇ ಹಣಕಾಸಿನ ಅಡಚಣೆ ನಮಗೆ ಆಗದೇ ಇರಲಿ ತಾಯಿ ಅಂತ ಹೇಳಿ ಆ ಮಹಾಲಕ್ಷ್ಮಿ ತಾಯಿಯನ್ನು ಪ್ರಾರ್ಥನೆ ಮಾಡಿ ನೀವು ಹಣ ಇಡುವಂತಹ ಒಂದು ಟಿಜೋರಿ ಆಗಿರ್ಬೋದು ಅಥವಾ ಕ್ಯಾಶ್ ಬಾಕ್ಸ್ ಆಗಿರ್ಬೋದು, ಅಲ್ಲಿ ಈ ಗಂಟನ್ನು ಇಟ್ಟು 48 ದಿನಗಳು ಅಲ್ಲೇ ಇಡೋದ್ರಿಂದ ನೀವು ಎಲ್ಲ ಆರ್ಥಿಕ ಸಮಸ್ಯೆಗಳಿಂದ ಮುಕ್ತರಾಗ್ತೀರಾ. ಈ ತಂತ್ರವನ್ನು ಇವತ್ತೇ ಮಾಡಿ ವೀಕ್ಷಕರೇ, ನಿಮ್ಮೆಲ್ಲ ಹಣಕಾಸಿನ ಸಮಸ್ಯೆಗಳಿಂದ ಮುಕ್ತರಾಗ್ತೀರಾ.
ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಶ್ರೀ ಗೋಪಾಲ್ ಗುರೂಜಿಯವರಿಗೆ ಕರೆ ಮಾಡಿ ಪರಿಹಾರವನ್ನು ಕಂಡುಕೊಳ್ಳಿ. ಸಂಪರ್ಕಿಸಬೇಕಾದ ಸಂಖ್ಯೆ 7483977740.